ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಈಗ ಆಲ್ರೆಡಿ ನೀವು ಮದುವೆ ವ್ಲಾಗ್ಸ್ನ ನೋಡಿರ್ತೀರ. ಸೊ ನಮ್ಮ ಕಡೆ ಏನಂದರೆ ರಿಸೆಪ್ಷನ್ ಆದಮೇಲೆ ಈ ಲಗ್ನ ಕಟ್ಟಿಸುವಂಥ ಶಾಸ್ತ್ರ ಮಾಡ್ತಾರೆ. ನಮ್ಮ ಅಂದರೆ ನಾನು ಮದುವೆ ಆದಾಗ ಅಥವಾ ನಮ್ಮ ಅತ್ತೆ ಮನೆ ಕಡೆ ಬಂದು ರಿಸೆಪ್ಷನ್ ನಿಲ್ಸೋಕೆ ಮುಂಚೆ ಮಾಡ್ತಾರೆ. ಇಲ್ಲೂ ಹಂಗೇನೆ, ಬಟ್ ಸ್ವಲ್ಪ ಹಿಂದೆ ಹಿಂಭಾಗದಲ್ಲಿ ಇದು ಮಾಡಿಕೊಂಡು ಮಾಡ್ತಾರೆ. ಸೊ ಆ ರಿಸೆಪ್ಷನ್ ನಡೆಯೋ ಟೈಮಲ್ಲೇ ಲಗ್ನ ಕಟ್ಟಿಸೋ ಶಾಸ್ತ್ರ ಕೂಡ ಮಾಡ್ತಾಯಿದ್ರು. ಸೊ ಅಂದರೆ ಲಗ್ನ ಪತ್ರಿಕೆ ಓದಿಸೋಂಥ ಶಾಸ್ತ್ರ. ಈ ಹೆಣ್ಣಿನ ಮನೆ ಕಡೆಯವರು ಗಂಡಿನ ಮನೆ ಕಡೆಯವರು ಕುತ್ಕೊಂಡು ಆ ಲಗ್ನ ಪತ್ರಿಕೆನ ಓದಿಸ್ತಾರೆ, ಲಗ್ನ ಕಟ್ಟಿಸ್ತಾರೆ ಓವರಾಲ್. ಸೊ ಇಲ್ಲಿ ನಮ್ಮ ದೊಡ್ಡತ್ತೆ ದೊಡ್ಡ ಮಾವ, ಅಂದರೆ ಯೂಶ್ವಲಿ ನಮ್ಮ ಮದುವೆಗೂ ನಮ್ಮ ಅತ್ತೆ ಮಾವ ನಮ್ಮ ಅಪ್ಪ ಅಮ್ಮ ಕೂತ್ಕೊಳ್ಳಿಲ್ಲ. ನನ್ನ ಮದುವೆಗೆ ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಕೂತಿದ್ರು, ಆ ಥರ. ಮತ್ತು ನಮ್ಮ ಹುಡ್ಗ ಮನೇಲಿ ನಮ್ಮ ದೊಡ್ಡ ಮಾವ ದೊಡ್ಡತ್ತೆ ಕೂತಿದ್ರು. ಹಾಗೆ ಇಲ್ಲೂ ಆ ಹುಡ್ಗನ ತಂದೆ ತಾಯಿ ಆಗಲಿ ಹುಡುಗಿ ತಂದೆ ತಾಯಿ ಆಗಲಿ ಕೂತಿಲ್ಲ. ಇವರು ಹುಡ್ಗಂಗೆ ದೊಡ್ಡಪ್ಪ ದೊಡ್ಡಮ್ಮ ಆಗಬೇಕು, ನನಗೆ ದೊಡ್ಡ ಮಾವ ದೊಡ್ಡತ್ತೆ. ಆಪೋಸಿಟು ಅಷ್ಟೇ, ಹುಡುಗಿ ತಂದೆ ತಾಯಿ ಅಲ್ಲ, ಮೇ ಬಿ ಚಿಕ್ಕಪ್ಪನೋ ದೊಡ್ಡಪ್ಪನೋ ಇರ್ಬೋದು, ನನಗೂ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಸೊ ಕೂತ್ಕೊಂಡು ಕಳಶ ಪೂಜೆ ಮಾಡಿ, ಲಗ್ನ ಪತ್ರಿಕೆ ಪೂಜೆ ಮಾಡಿ ಶಾಸ್ತ್ರ ಮಾಡ್ತಾಯಿದ್ದಾರೆ. ಹಾಗೆ ನನಗೂ ಕೂಡ ಮುತ್ತೈದೆಯರಿಗೆ ಶಾಸ್ತ್ರ ಮಾಡುವಂಥ ಒಂದು ಇದು ಹೇಳಿದ್ರು. ಸೊ ನಾನು, ನನ್ನ ತಂಗಿ, ನಮ್ಮಮ್ಮ ಎಲ್ಲರೂ ಮಾಡಿದ್ವಿ. ಸೊ ಎಲ್ಲನೂ ಕ್ಲಿಪ್ಪಿಂಗ್ಸ್ನ ನಾನು ಆ್ಯಡ್ ಮಾಡಿರ್ತೀನಿ. ಸೊ ನಿಮ್ಮ ಕಡೆ ಶಾಸ್ತ್ರಗಳು ಹೆಂಗೆ ಮಾಡ್ತಾರೆ, ನಮ್ಮ ಕಡೆ ಶಾಸ್ತ್ರಗಳು ಹೆಂಗೆ ಮಾಡ್ತಾರೆ ಅನ್ನುವಂಥ ಅಷ್ಟು ಕ್ಲಿಪ್ಪಿಂಗ್ಸು. ಸೊ ಈ ವಿಡಿಯೋದಲ್ಲಿ ಒಂದು 3 ಶಾಸ್ತ್ರದ ವಿಡಿಯೋ ರೆಕಾರ್ಡ್ ಮಾಡಿದ್ದೀನಿ. ಲಗ್ನ ಕಟ್ಸೋದು, ಆ್ಯಂಡ್ ಅದಾದಮೇಲೆ ನಮ್ಮ ಕಡೆ ವೀಳ್ಯ ಶಾಸ್ತ್ರ ಅಂತ ಮಾಡ್ತಾರೆ ಬಳೆ ಶಾಸ್ತ್ರಕ್ಕೆ ಮುಂಚೆ. ಸೊ ಅದು ಹಾಗೆಯೇ ನಮ್ಮ ಅತ್ತೆ ಮನೆ ಕಡೆ ಏನು ಅಂದರೆ ಬಳೆ ಶಾಸ್ತ್ರನ ಚಪ್ರದ ಮನೇಲೇ ಮಾಡ್ಕೊಬಿಟ್ಟು ಬರ್ತಾರೆ. ಬಟ್ ನಮ್ಮ ಕಡೆ ಹಂಗಲ್ಲ, ಮದುವೆ ಛತ್ರದಲ್ಲೇ ಬಳೆ ಶಾಸ್ತ್ರ ಮಾಡೋದು. ಸೊ ಬಳೆ ಶಾಸ್ತ್ರದ ವಿಡಿಯೋ ಕೂಡ ಇದೇ ಇದರಲ್ಲಿ ಆ್ಯಡ್ ಮಾಡಿರ್ತೀನಿ. ಹಾಗೆ ಅರಿಶಿನದ ಶಾಸ್ತ್ರ ಕೂಡ ಮಾಡ್ತಾರೆ. ಬಟ್ ಬಳೆ ಶಾಸ್ತ್ರ ಮುಗಿಯೋದೇ 1:30 2 ಗಂಟೆ ಆಗೋಯ್ತು. ಸೊ ಅದಕ್ಕೆ ನಾವು ಅರಿಶಿನ ಶಾಸ್ತ್ರ ಬೆಳಗ್ಗೆ 5 ಗಂಟೆಗೆ ಮಾಡೋಣ ಅಂತ ಹೇಳಿದ್ರು. ಬಟ್ ನಾನು ಮನೆಗೆ ಹೊರ್ಟೋಗ್ಬಿಟ್ಟಿದ್ದೆ, ನಮ್ಮಮ್ಮ ಮನೆಗೆ ಮಲ್ಕೊಳ್ಳೋಕ್ಕೆ. ಸೊ ಮತ್ತೆ ವಾಪಸ್ ಬಂದಿದ್ದೆ ನಾನು 9, 9:30 ಆಗೋಯ್ತು. ನಾನು ಬರೋಷ್ಟರಲ್ಲಿ ಗಂಗೆ ಪೂಜೆ ಎಲ್ಲ ಮುಗ್ದೋಗ್ಬಿಟ್ಟಿತ್ತು. ಇನ್ನೇನು ತಾಳಿ ಕಟ್ಟೋ ಟೈಮಿಗೆ ಮಾತ್ರ ಬಂದೆ. ಸೊ ಅದೇ ಮದುವೆದು ಇದಿಷ್ಟೇ ನಾನು ರೆಕಾರ್ಡ್ ಮಾಡೋದಕ್ಕೆ ಸಾಧ್ಯ ಆಗಿದ್ದು. ಸುಬ್ಬು ಇರೋದ್ರಿಂದ ಸ್ವಲ್ಪ ಏರುಪೇರು ಆಯಿತು, ಏನು ಮಾಡೋಕ್ಕಾಗಲ್ಲ. ಇಲ್ಲಿ ನಾನು ಕಳಶ ಪೂಜೆ ಮಾಡಿದೆ, ಲಗ್ನ ಪತ್ರಿಕೆಗೆ ಕಳಶಕ್ಕೆ ಎಲ್ಲ ಪೂಜೆ ಮಾಡಿದೆ. 5 ಜನ ಬೇಕಂತ ಹೇಳಿದ್ರು. ನನ್ನ ತಂಗಿ ಪಾಪ ಸೆಲ್ಫಿ ತಗೊಳ್ಳೋದ್ರಲ್ಲಿ ಬ್ಯುಸಿ ಇದ್ಲು, ಅವಳನ್ನ ಕರೆದ್ಬಿಟ್ಟು ನಾನು ಮಾಡಿಸ್ತಾ ಇದ್ದೀನಿ, ನೋಡ್ಬೋದು. ಅವಳಿಗೆ ನಮ್ಮ ಮಾಮ ಹೇಳ್ಕೊಡ್ತಾ ಇದ್ದಾರೆ, ಹಂಗೆ ಮಾಡು ಹಿಂಗೆ ಮಾಡು ಅಂತ. ಹಾಗೇನೆ ಅವಳು. ಸೊ ಅವಳ ಮಗ ಅವಳು ಇಬ್ಬರೂ ಸೇರ್ಕೊಂಡು ಮಾಡ್ತಾಯಿದ್ದಾರೆ. ಆ್ಯಂಡ್ ಅದಾದಮೇಲೆ ಯಾರೆಲ್ಲ ಕಳ್ಶಕ್ಕೆ ಪೂಜೆ ಮಾಡಿದ್ವಿ 5 ಜನನೂ ಸೇರಿ ಮತ್ತೆ ಮಂಗಳಾರತಿ ಮಾಡಬೇಕಂತ ಹೇಳಿದ್ರು. ಸೊ ಇದೆಲ್ಲ ಆದಮೇಲೆ ಆ ತಂದೆ ತಾಯಿ ದೊಡ್ಡವ್ರನ್ನೆಲ್ಲ ನಿಲ್ಲಿಸ್ಬಿಟ್ಟು ನಮ್ಮ ಮನೆ ದೇವ್ರ ಹೆಸರು, ಗ್ರಾಮ ದೇವತೆ ಹೆಸರು ಎಲ್ಲ ಹೇಳಿ ಆ ಲಗ್ನ ಪತ್ರಿಕೆ ಓದ್ತಾರೆ ನಮ್ಮ ಮುಂದೆ. ಅಲ್ಲಿಗೆ ಮದುವೆಗೆ ಲಗ್ನ ಕಟ್ಟಿಸಿದ್ದು ಅಂತ ಅರ್ಥ.
ಲಕ್ಷ್ಮೀ ವೆಂಕಟೇಶ್ವರಾಯ ನಮಃ. ಗ್ರಾಮ ದೇವತೆ ಎಲ್ಲಮ್ಮ ತಾಯಿ ಶ್ರೀ ಆಂಜನೇಯ ಸ್ವಾಮಿ ಕೃಪೆ, ಆದಿತ್ಯಾದಿ ನವಗ್ರಹ ನಕ್ಷತ್ರ ಕುರ್ವಂತು ಮಂಗಳಂ. ಪತ್ರಿಕಾ, ಲಗ್ನ ಪತ್ರಿಕಾ ಆಯ್ತಾ? ವಿವಾಹ ಮಹೋತ್ಸವ ಲಗ್ನ ಪತ್ರಿಕಾ. ಹಾ? ಹಾಕಿದ್ದೀನಿ, ಲಕ್ಷ್ಮೀ ವೆಂಕಟೇಶ್ವರ ಹಾಕಿದ್ದೀನಿ. ಸ್ವಸ್ತಿ ಶ್ರೀ ವಿಜಯ ಶಾಲಿವಾಹನ ಶಕಾಬ್ದಗಳು 1887ನೇ ಶಕವಸ್ತ್ರಗಳು 7ನೇ ಶ್ರೀ ಕ್ರೋಧಿನಾಮ ಸಂವತ್ಸರದ ಉತ್ತರಾಯಣ ವಸಂತ ಋತು ಚೈತ್ರ ಮಾಸ ಕೃಷ್ಣ ಪಕ್ಷ ಚತುರ್ದಶ್ಯಾಂ.
ಎಸ್, ಇಲ್ಲೆಲ್ಲ ನಮ್ಮ ಮನೆಯವರೇ ಎಲ್ಲ ನಿಂತಿದ್ದಾರೆ ನೋಡ್ಬೋದು. ನಮ್ಮ ದೊಡ್ಡತ್ತೆ, ಮೂರನೇ ಅತ್ತೆ, ಲಾಸ್ಟ್ ಅತ್ತೆ, ಲಾಸ್ಟ್ ಅತ್ತೆ ಮಗಂದೇ ಮದುವೆ. ಇಲ್ಲಿ ಲಗ್ನ ಪತ್ರಿಕೆ ಓದ್ತಾ ಇದ್ದಾರಲ್ಲ ಅವರು ಅರ್ಚಕರು ಹರೀಶ್ ಅಂಕಲ್ ಅಂತ. ನನ್ನ ಮದುವೆಯಿಂದನೂ ನಮ್ಮ ಮನೇಲಿ ಯಾವುದೇ ಶುಭ ಕಾರ್ಯ ನಡೆದ್ರೂ ಇವರೇ ಬಂದು ಮಾಡಿಕೊಡೋದು. ಎಲ್ಲ ಮದುವೆಗಳಿಗೂ ಇವರು ಮ್ಯಾಂಡೇಟ್ರಿ ಅಂತಲೇ ಹೇಳ್ಬೋದು. ಸೊ ನಮಗೊಂಥರ ಫ್ಯಾಮಿಲಿ ಫ್ರೆಂಡ್ ಥರ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಇವಾಗ ಏನಂದರೆ ಅಲ್ಲೇ ಲಗ್ನ ಕಟ್ಸ್ಬಿಟ್ಟು ಅಲ್ಲೇ ಸೈನ್ ಎಲ್ಲ ಸಿಗ್ನೇಚರ್ ಎಲ್ಲ ಮಾಡಿಸ್ಕೊತಾರೆ. ರೂಲ್ಸ್ ಅಂತೆ ಇವ್ರಿಗೂ ಕೂಡ, ನಾನು ಅದನ್ನು ಕೇಳಿದೆ. ಸೊ ಲಗ್ನ ಕಟ್ಸಿದ ಶಾಸ್ತ್ರ ಆದಮೇಲೆ ವೀಳ್ಯ ಶಾಸ್ತ್ರ ಅಂತ ಮಾಡ್ತೀವಿ. ಸೊ ವೀಳ್ಯ ಶಾಸ್ತ್ರಕ್ಕೂ ಕೂಡ ನಮ್ಮ ಕಡೆ ಹುಡ್ಗನ ಮನೆಯಿಂದ ಸೀರೆ ಕೊಡ್ತೀವಿ. ಅಂದರೆ ನಮ್ಮ ಅತ್ತೆ ಮನೆ ಕಡೆ 3, 4 ಕೊಡ್ತಾರೆ. ಅಂದರೆ ಒಂದೊಂದು ಕಡೆ ಒಂದೊಂದು ಸೀರೆ ಸಂಪ್ರದಾಯ ಇರುತ್ತೆ. ಒಬ್ಬೊಬ್ರು 5, ಒಬ್ಬೊಬ್ರು 6 ಆ ಥರ ಎಲ್ಲ ಕೊಡ್ತಾರೆ. ನಮ್ಮ ಅಜ್ಜಿ ಮನೆ ಕಡೆ ವೀಳ್ಯ ಶಾಸ್ತ್ರಕ್ಕೂ ಸೇರಿಸ್ಕೊಟ್ಟಿರ್ತಾರೆ. ಬಟ್ ನಮ್ಮ ಅತ್ತೆ ಮನೆ ಏನಂದರೆ ವೀಳ್ಯ ಶಾಸ್ತ್ರ ಮಾಡಲ್ಲ. ಆ ಥರ ನಾನು ಒಂದು 3-4 ಮದುವೆ ಶಾಸ್ತ್ರಗಳು ಡಿಫ್ರೆಂಟ್ ಡಿಫ್ರೆಂಟಾಗಿ ನೋಡಿದ್ದೀನಿ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ವೀಳ್ಯ ಶಾಸ್ತ್ರ ಮಾಡಿ ಆಮೇಲೆ ಬಳೆ ಶಾಸ್ತ್ರ ಮಾಡ್ತಾರೆ. ಸೊ ವೀಳ್ಯ ಶಾಸ್ತ್ರ ಮಾಡಿ ವೀಳ್ಯದೆಲೆ ಹುರ್ಗಡ್ಲೆ ಎಲ್ಲ ಹಾಕ್ಬಿಟ್ಟು ಮಡ್ಲು ತುಂಬ್ತಾರೆ. ಕೊಬ್ಬರಿ ಹುರ್ಗಡ್ಲೆ ಎಲ್ಲ ಹಾಕಿ ಮಡ್ಲು ತುಂಬ್ತಾರೆ. ಸೋದರತ್ತೆ ಫಸ್ಟ್ ತುಂಬ್ತಾರೆ, ಆಮೇಲೆ ಬೇರೆಯವರೆಲ್ಲ ಶಾಸ್ತ್ರ ಮಾಡ್ತಾರೆ. ನಾನು ಕೂಡ ಈ ಶಾಸ್ತ್ರ ಮಾಡಿದೆ. ನನಗೆ ಮದುವೆ ಮನೆಗಳಲ್ಲಿ ಶಾಸ್ತ್ರ ಮಾಡೋದೇ ಇಂಟ್ರೆಸ್ಟು. ಬಟ್ ಮಕ್ಕಳು ಚಿಕ್ಕವರು ಇರೋದ್ರಿಂದ ಯಾವುದೇ ಮದುವೆಲಿ ಅಷ್ಟಾಗಿ ನಾನು ಉಳ್ಕೋತಾ ಇರಲಿಲ್ಲ. ಅಂದರೆ ರಿಸೆಪ್ಷನ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರ್ಟೋಗ್ಬಿಡ್ತಾಯಿದ್ದೆ. ಬಟ್ ಈ ಮದುವೆಲಿ ಹಂಗೆ ಅಂದ್ಕೊಂಡು ನಾನು ಡ್ರೆಸ್ಸೆಲ್ಲ ಏನೂ ತೊಗೊಬಂದಿರಲಿಲ್ಲ, ಮನೆಗೆ ಹೋಗ್ಬಿಡೋಣ ಅಂತ ಅಂದ್ಕೊಂಡು. ಬಟ್ ಅಲ್ಲಿ ಹುಡ್ಗನ ರೂಮ್ ಸ್ವಲ್ಪ ಖಾಲಿ ಇತ್ತು, ಸುಬ್ಬು ಮಲ್ಕೊಳ್ಳೋಕೆ ಸ್ಪೇಸ್ ಸಿಕ್ತು. ಯಶು ನಮ್ಮ ಮಾವನ ಜೊತೆ ಹೋಗಿದ್ದ, ನಮ್ಮ ಮನೆಯವರು ನಮ್ಮ ಅಣ್ಣನ ಜೊತೆ ಹೋಗಿದ್ರು. ಅದಕ್ಕೆ ನಮ್ಮ ಅಮ್ಮನ ಜೊತೆ ಸ್ವಲ್ಪ ಹೊತ್ತು ಆ ಶಾಸ್ತ್ರ ಮುಗಿಯೋವರೆಗೂ ಇರೋಣ ಅಂತ ಹೇಳಿ, ಅದರಲ್ಲೂ ನನ್ನ ತಂಗಿ ಇಲ್ಲೆಲ್ಲ ಮಾತಾಡ್ಕೊಂಡು ಅಲ್ಲೇ ಉಳ್ಕೊಂಬಿಟ್ವಿ ಅಷ್ಟೇ. ಚೆನ್ನಾಗಾಯಿತು ಶಾಸ್ತ್ರ ಸಂಪ್ರದಾಯ ಎಲ್ಲ. ನಮಗೂ ಇನ್ನು ಮುಂದೆ ತಿಳ್ಕೊಳ್ಳೋಕ್ಕೆ ಇನ್ನೂ ನಮಗೂ ಒಂದು ಆಪರ್ಚುನಿಟಿ ಸಿಕ್ತು ಅಂತಲೇ ಹೇಳ್ಬೋದು. ಹಾಗೆ ಈ ಶಾಸ್ತ್ರಕ್ಕೆಲ್ಲ ನಾನು ಜಸ್ಟ್ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಕೂತಿದ್ದೆ. ಬಟ್ ನಮ್ಮ ಅತ್ತೆ ಮೂರನೇವರು, ನಮ್ಮ ಮೂರನೇ ಮಾಮನ ಹೆಂಡ್ತಿ, ಇಲ್ಲಿ ಬ್ಲೂ ಕಲರ್ ಸ್ಯಾರಿ ಹಾಕ್ಕೊಂಡಿದ್ರಲ್ಲ ಅವರು, ಇಲ್ಲ ನೀನು ಮಾಡು ನೀನು ಮಾಡು ಅಂತೆಲ್ಲ ಹೇಳ್ಕೊಟ್ಬಿಟ್ಟು ಮಾಡಿಸ್ತಾರೆ ಪಾಪ ನಮ್ಮತ್ತೆ. ಸೊ ಇಲ್ಲಿ ನಾನು ಈ ಕಡೆ ಶಾಸ್ತ್ರ ಮಾಡೋಕ್ಕೆ ಬಂದೆ, ಅವ್ರು ಫ್ರಂಟ್ ಸೈಡ್ ಬಂದು ಮಾಡಿ ಅಂತ ಅಂದರು. ಸೊ ಯಾಕೆ ನನಗೆ ಮಾತ್ರ ಹಿಂಗೆ ಹೇಳ್ತಾ ಇದ್ದೀರಾ ಅಂತ ನಾನು ಹಂಗೆ ಮುಂದೆ ಬಂದೆ. ಸೊ ಇವಾಗ ಅವರು ಫಸ್ಟು ಶಾಸ್ತ್ರ ಮಾಡಿದವರು ಸೋದರತ್ತೆ. ಸೊ ಇವಾಗ ನಾನು ವೀಳ್ಯ ಶಾಸ್ತ್ರ ಮಾಡ್ತಾಯಿದ್ದೀನಿ. ಸೊ ನನಗೆ ಎಕ್ಸಾಕ್ಟಾಗಿ ಹಿಂಗೆ ಮಾಡಬೇಕು ಹಾಗೆ ಮಾಡಬೇಕು ಅನ್ನೋದೆಲ್ಲ ಏನು ಗೊತ್ತಿಲ್ಲ, ಹೇಳ್ಕೊಟ್ರೆ ಮಾಡ್ತೀನಿ.
ನಮ್ಮ ಅತ್ತೆಗೆ ಹೇಳ್ದೆ, ಹೇಳ್ಕೊಟ್ರೆ ಮಾತ್ರ ನಾನು ಮಾಡೋದು ಅಂತ. ಸೊ ಅದಕ್ಕೆ ನಮ್ಮ ಅತ್ತೆನೂ ಪಾಪ ಹೇಳ್ಕೊಡ್ತಾಯಿದ್ರು. ಅಲ್ಲಿ ಕೂತ್ಕೊಂಡು ನೋಡಿ, ಚೇರ್ ಹಾಕ್ಕೊಂಡು ಕೂತ್ಕೊಬಿಟ್ರು ಫಸ್ಟು. ಆಮೇಲೆ ಹಂಗೆ ಮಾಡಮ್ಮ ಹಿಂಗೆ ಮಾಡಮ್ಮ ಅಂತ ಹೇಳ್ಕೊಡ್ತಾಯಿದ್ರು. ಸೊ ಅಷ್ಟು ಮೊದಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಆಮೇಲೆ ವೀಳ್ಯದೆಲೆ ಎಲ್ಲ ಕೊಟ್ಟು, ಉಕ್ಕು ಇದು ಮುಡಿಗೆ ಹೂವು ಇಟ್ಟೆ. ಆಮೇಲೆ ತಟ್ಟೆ ಮುಡಿಸ್ಬೇಕು ಅಂತ ಹೇಳಿದ್ರು, ತಟ್ಟೆ ಮುಡಿಸ್ದೆ. ಆಮೇಲೆ ಮೊದಲು ಸೋಗ್ಲು ಉಯ್ಯಿ ಅಂತ ಹೇಳಿದ್ರು, ನಂಗೆ ಅದು ಕನ್ಫ್ಯೂಸ್ ಆಗೋಯ್ತು. ಮತ್ತು ತಟ್ಟೆ ಕೆಳಗಡೆ ಇಟ್ಬಿಟ್ಟು ಕಳ್ಶಕ್ಕೆ ಸೋಗ್ಲು ಇದು, ಆಮೇಲೆ ಹುಡ್ಗಿಗೆ ಸೋಗ್ಲು ಇದು, ಆಮೇಲೆ ತಟ್ಟೆ ಮುಚ್ಚಿಬಿಟ್ಟು ಶಾಸ್ತ್ರ ಮುಗಿಸ್ದೆ. ನೆಕ್ಸ್ಟು ಹಂಗೆ 5 ಜನ 9 ಜನ ಅಲ್ಲಿವರೆಗೂ ಶಾಸ್ತ್ರ ಮಾಡಿದ್ರು. ಹುಡ್ಗನ ಸೋದರತ್ತೆದಿರೆಲ್ಲ ಇದ್ದರು, ಅದನ್ನೆಲ್ಲ ಬಳೆ ಶಾಸ್ತ್ರದಲ್ಲಿ ಅಂದರೆ ಇದೇ ವ್ಲಾಗಲ್ಲಿ ನಾನು ತೋರಿಸ್ತೀನಿ, ನೋಡ್ಬೋದು ನೀವು. ಸೊ ಚೆನ್ನಾಗಾಯಿತು. ಮತ್ತು ತುಂಬ ಒಂದು ಮಿಡ್ ನೈಟ್ವರೆಗೂ ಆಯಿತು ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟು ನನ್ನ ತಂಗಿ, ನಾನು ಅವಳು ಇಬ್ಬರು ಅಷ್ಟೇ ಆ ಶಾಸ್ತ್ರಕ್ಕೇನು ಉಳ್ಕೋಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಅದಕ್ಕೆ ನಾವು ಬಟ್ಟೆಗಳು ಏನೂ ತಂದಿರಲಿಲ್ಲ. ರಿಸೆಪ್ಷನ್ಗೆ ಏನು ಹಾಕ್ಕೊಂಡಿದ್ವಿ ಅದರಲ್ಲೇ ನಾವು ಶಾಸ್ತ್ರ ಕೂಡ ಕಂಟಿನ್ಯೂ ಮಾಡಿದ್ವಿ. 2 ಗಂಟೆವರೆಗೂ ಇರ್ತೀವಿ ಸುಬ್ಬನ ಇಟ್ಕೊಂಡು ಅನ್ನೋ ಐಡಿಯಾನೇ ಇರಲಿಲ್ಲ. ಸೊ ಆದ್ರೂ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಸೊ ತುಂಬ ಜನ ಅಂದರೆ ಕೇಳ್ತಾಯಿದ್ರಿ ಹುಡುಗಿ ಹೆಸ್ರೇನು ಅಂತ. ಹುಡುಗಿ ಹೆಸ್ರು ಬಂದು ಹೇಮಾ ಅಂತ. ನಾವು ಬಂದು ಹುಡ್ಗನ ಕಡೆಯವರು, ಹುಡ್ಗನ ಹೆಸರು ಚಂದನ್ ಅಂತ. ಸೊ ಎಸ್, ಅವಳು ಶಾಸ್ತ್ರ ಎಲ್ಲ ಮುಗಿಸಿದ್ಲು. ಆ್ಯಂಡ್ ಅದಾದಮೇಲೆ ಇವಾಗ ಅದೇ ಒಂದು ಏನು ಹಸೆ ಮೇಲೆ ಇದು ಬಳೆ ಶಾಸ್ತ್ರ ಮಾಡ್ತಾರೆ. ಸೊ ಬಳೆ ಶಾಸ್ತ್ರದ ವೀಡಿಯೋ ಕೂಡ ನಾನು ರೆಕಾರ್ಡ್ ಮಾಡಿದ್ದೀನಿ. ಸೊ ಇದಷ್ಟನ್ನು ಎಕ್ಸ್ಪ್ಲೇನ್ ಮಾಡಿದ್ರೆ ನಿಮಗೂ ಬೋರ್ ಆಗ್ಬೋದು. ಸೊ ಅದಕ್ಕೆ ನಾನು ಇದನ್ನು ಮ್ಯೂಸಿಕ್ ಜೊತೆ ಹಾಕ್ತೀನಿ, ನೋಡ್ಬೋದು. ಸೊ ನೋಡಿದ್ರಲ್ಲ, ಇದು ಬಳೆ ಶಾಸ್ತ್ರಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ನಮ್ಮ ಮನೇಲೂ ಹಿಂಗೆ ಮಾಡಿದ್ವಿ. ಅಂದರೆ ನಮ್ಮ ಮನೆ ಕಡೆ ಸಂಪ್ರದಾಯ ಬೇರೆ ಇತ್ತು. ಮದುವೆ ಚೌಟ್ರಿಲೇ ಬಳೆ ಹಾಕ್ಸ್ಬೇಕು ಅಂತ, ನಮ್ಮ ಅಜ್ಜಿ ಚಪ್ರದ ಮನೆಯಲ್ಲೇ ಬಳೆ ಹಾಕ್ಸ್ಕೊಬರ್ಬೇಕು ಅಂತ. ನಾವು ನನ್ನ ಮದುವೆ ಆಗಿದ್ದು ಬಿಡದಿನಲ್ಲೇ. ಸೊ ಅದಕ್ಕೆ ಚಪ್ರದ ಮನೆಯಲ್ಲೇ ಬಳೆ ಹಾಕ್ಸ್ಕೊಬರ್ಬೇಕು ಅಂತ ನಮ್ಮ ಅತ್ತೆ ಮನೆಯವ್ರು ಹೇಳಿದ್ರಿಂದ ನಮ್ಮ ಅಜ್ಜಿ ಇಲ್ಲ ಇಲ್ಲ ಅದು ಹೆಂಗಾಗುತ್ತೆ, ನಮ್ಮ ಮನೆ ಶಾಸ್ತ್ರನೇ ಬೇರೆ, ನಾವು ಚೌಟ್ರಿಲೇ ಬಳೆ ಹಾಕ್ಸ್ಬೇಕು ಹಾಗೆ ಹಿಂಗೆ ಅಂತೆಲ್ಲ ಹೇಳ್ತಾನೆ ಇದ್ದರು. ಬಟ್ ನಾವು ಚಪ್ರದ ಮನೇಲೇ, ಅಂದರೆ ನಮ್ಮ ಮನೆ ಚಪ್ರ ಹಾಕ್ದಾಗಲೇ ಬಳೆ ಹಾಕ್ಸ್ಕೊಂಡು ಹೋಗಿದ್ವಿ. ಸೊ ಇಲ್ಲೂ ಅಷ್ಟೇ, ಇಲ್ಲಿ ಚೌಟ್ರಿನಲ್ಲಿ ಬಳೆ ಹಾಕ್ತಾಯಿದ್ದಾರೆ. ಸ್ಟಾರ್ಟಿಂಗ್ ಬಳೆ ಹಾಕೋಕ್ಕಿಂತ ಮುಂಚೆ ಹುಡುಗಿ ಕೈಲಿ, ಅಂದರೆ ಮದುವೆ ಹುಡುಗಿ ಕೈಲಿ ಬಳೆಗೆ ಪೂಜೆ ಮಾಡಿಸ್ತಾರೆ. ಒಂದೇನು ಹೇಳ್ಬೇಕಂದ್ರೆ, ನಮ್ಮ ಮನೆ ಕಡೆ, ಅಂದರೆ ನಮ್ಮ ಅತ್ತೆ ಮನೆ ಕಡೆ ಗ್ರೀನ್ ಬಳೆಗಳು ಹಾಕ್ತಾರೆ ಮದುವೆಗೆ. ಅಂದರೆ ಹಸಿರು ಬಳೆಗಳು ಹಾಕುವಂಥದ್ದು ಇಲ್ಲಿ ಸಂಪ್ರದಾಯ. ಹಸಿರು ಬಳೆ ಮತ್ತು ಶಾಸ್ತ್ರಕ್ಕೆ ಅಂತ ಎರಡು ಎರಡು ಕಪ್ಪು ಬಳೆ ಹಾಕ್ತಾರೆ. ಬಟ್ ನಮ್ಮ ಕಡೆ ಏನಂದರೆ ಕಂಪ್ಲೀಟಾಗಿ ಕಪ್ಪು ಬಳೆನೇ ಹಾಕ್ತಾರೆ, ಗ್ರೀನ್ ಬಳೆ ಅದೆಲ್ಲ ಹಾಕಲ್ಲ. ಕಪ್ಪು ಬಳೆಗೆ ಒಂದು 2-3 ಗೋಲ್ಡ್ ಬಳೆಗಳನ್ನ ಹಾಕ್ತಾರೆ ಅಷ್ಟೇ. ಸೊ ಕಂಪ್ಲೀಟ್ಲಿ ಬ್ಲ್ಯಾಕ್ ಬ್ಯಾಂಗಲ್ಸೇ ಇರುತ್ತೆ ಶಾಸ್ತ್ರಕ್ಕೆ ಅಂತ ಹೇಳ್ಬೋದು. ಸೊ ನಿಮ್ಮ ಕಡೆ ಎಲ್ಲ ಹೆಂಗೆ ಕಮೆಂಟಲ್ಲಿ ಹೇಳಿ. ಸೊ ಒಂದೊಂದು ಕಮ್ಯುನಿಟಿನಲ್ಲಿ ಒಂದೊಂದು ಸಂಪ್ರದಾಯ ಫಾಲೋ ಮಾಡ್ತಾರೆ. ಸೊ ನಮ್ಮ ಕಡೆಯೂ ಅಷ್ಟೇ ಡಿಫ್ರೆಂಟಾಗಿರುತ್ತೆ, ಮತ್ತು ನಮ್ಮ ಅತ್ತೆ ಮನೆಗೆ ಕಂಪೇರ್ ಮಾಡಿದ್ರು ಕೂಡ ಡಿಫ್ರೆಂಟಾಗಿರುತ್ತೆ ಆ ಥರ. ಬಳೆ ಶಾಸ್ತ್ರನ ಮೊದಲು ಹುಡುಗಿ ಕೈಲಿ ಮಾಡಿಸಿ, ಹುಡ್ಗಿಗೆ ಬಳೆ ಹಾಕಿಸಿ, ಆಮೇಲೆ ಸಂಬಂಧಿಕರಿಗೆಲ್ಲ ಬಳೆ ಹಾಕಿಸ್ತಾರೆ ಆ ಥರ. ಸೊ ನಾನಂತೂ ಬಳೆ ಹಾಕ್ಸ್ಕೊಳ್ಳೋಕ್ಕೆ ಸುಮಾರು ಒಂದು 2 ಅವರ್ ಕಾದ್ಕೊಂಡು ಕೂತಿದ್ದೆ. ನಮ್ಮ ಸುಬ್ಬು 2 ಅವರ್ಗೆ 10-12 ಸರಿ ಎದ್ದ. ಆಮೇಲೆ ನನಗೆ ಬೇಜಾರಾಗೋಯ್ತು, ಯಾಕೆ ಇಷ್ಟೊಂದು ವೇಟ್ ಮಾಡ್ತಾಯಿದ್ದೀನಿ ನಾನು ಅಂತ. ಸೊ ಹಂಗಾಗೋಯ್ತು. ನನಗೆ ಕಪ್ಪು ಬಳೆ ಹಾಕ್ಸ್ಕೊಳ್ಳೋಣ, ಮದುವೆಗೆ ಹಾಕ್ಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದು ನಿಜ. ಬಟ್ ಅಲ್ಲಿ ತುಂಬ ಜನ ಇದ್ದರು, ಒಬ್ಬೊಬ್ಬರೇ ಹಾಕಿಸ್ಕೊತಾ ಇದ್ರಲ್ಲ, ನಾನು ಅದು ಮಧ್ಯೆ ಹೋಗಿ ಕುತ್ಕೊಳ್ಳೋಕೆ ನನಗೂ ಮನಸ್ಸಿರಲಿಲ್ಲ. ಆದಷ್ಟು ಕಾದೆ. ಅದರಲ್ಲೂ ನನ್ನ ತಂಗಿ ಅಂತ ಒಬ್ಳನ್ನ ನಾನು ಈ ನಡುವೆ ಒಂದು ಇಂಟ್ರಡ್ಯೂಸ್ ಮಾಡಿಕೊಟ್ಟಿದ್ದೀನಲ್ಲ, ಅವಳಂತೂ ಬಳೆ ಹಾಕ್ಸ್ಕೊಳ್ಳೋಕೆ ಒಬ್ರಿಗೂ ಸ್ಪೇಸ್ ಕೊಟ್ಟಿಲ್ಲ, ಅಲ್ಲೇ ಕಾಯ್ಕೊಂಡು ಕೂತಿದ್ಲು. ಸ್ಪೆಷಲಿ ನನಗೆ ಜಾಗ ಬಿಟ್ಟಿಲ್ಲ ಅವಳು ಆ ಥರ. ಅದಕ್ಕೆ ನಾನೇನು ಮಾಡಿದೆ, ವೆಯ್ಟ್ ಮಾಡಿದೆ, ವೆಯ್ಟ್ ಮಾಡಿದೆ, ಖಾಲಿ ಆಗ್ತಾರೆ ಖಾಲಿ ಆಗ್ತಾರೆ ಅಂತ 2-3 ಸರಿ ಸುಬ್ಬುನ ಹೋಗಿ ಹೋಗಿ ಮಲಗಿಸ್ಬಿಟ್ಟು ಬರ್ತಾನೆ ಇದ್ದೆ. ಬಟ್ ಏನಾಗೋಯ್ತಂದರೆ ಲಾಸ್ಟಲ್ಲಿ ಫುಲ್ಲು ಆಟ ಸ್ಟಾರ್ಟ್ ಮಾಡ್ಕೊಂಡ. ಮತ್ತು ಗಾಡಿ ಬೇರೆ ನಮ್ಮ ಅಣ್ಣವ್ರದ್ದು ಹೋಗ್ತಾಯಿತ್ತು ಮನೆಗೆ. ಸೊ ಅದಕ್ಕೆ ನಾನು ಆಯಿತು, ನಾನು ಮ್ಯಾಚಿಂಗ್ ಬ್ಯಾಂಗಲ್ಸ್ ತಂದಿದ್ದೀನಿ, ಅದೇ ಹಾಕ್ಕೋತೀನಿ ಗ್ರೀನ್ ಕಲರ್ದು ಅಂತ ಹೇಳಿ ನನ್ನ ತಂಗಿಗೆ ಸಂಪೂರ್ಣವಾಗಿ ಜಾಗ ಬಿಟ್ಬಿಟ್ಟು ನಾನು ಆ ಕಡೆ ಬಂದೆ. ವ್ಲಾಗ್ ಪೂರ್ತಿ ನೋಡಿದ್ರೆ ನಿಮಗೂ ಗೊತ್ತಾಗುತ್ತೆ. ಸೊ ನನಗೆ ಇಲ್ಲಿ ಹಾಕೋರ ಹತ್ರ ಹಾಕ್ಸ್ಕೋಬೇಕು ಬ್ಲ್ಯಾಕ್ ಬ್ಯಾಂಗಲ್ಸ್ ಅಂತ ಇಷ್ಟ ಇತ್ತು. ಬಟ್ ಅನ್ಫಾರ್ಚುನೇಟ್ಲಿ ಟೈಮ್ ಆಗೋಯ್ತು. ಮತ್ತು ಸುಬ್ಬು ಎದ್ಬಿಟ್ಟ. ನಮ್ಮ ಅಮ್ಮನ ಮಲಗಿಸ್ಬಿಟ್ಟು ಬಂದಿದ್ದೆ ಸುಬ್ಬು ಪಕ್ಕ. ಬಟ್ ನಮ್ಮ ಅಮ್ಮಂಗೆ ಅವನು ಹ್ಯಾಂಡಲ್ ಮಾಡೋದಕ್ಕೆ ಕಷ್ಟ ಆಗೋಯ್ತು. ಸೊ ಅದಕ್ಕೆ ಫೈನಲಿ ನಾನು ಅವ್ನ ಎತ್ಕೊಂಡು ನಮ್ಮ ಅಣ್ಣನ ಜೊತೆ ಮನೆಗೆ ಬಿಡಿಸ್ಕೊಂಡೆ. ಆ ಥರ ಆಯಿತು.
ಸೊ ಎಸ್, ಹುಡುಗಿಗೆ ಇವಾಗ ಬ್ಲ್ಯಾಕ್ ಬ್ಯಾಂಗಲ್ಸ್ ಅಂದರೆ ಕಪ್ಪು ಬಳೆ ಹಾಕ್ತಾಯಿದ್ದಾರೆ, ನೋಡ್ಬೋದು. ನಾನು ಇದು ವಿಡಿಯೋ ಎಲ್ಲ ಪಾಪ ಮಾಡಿದ್ದು ನನ್ನ ತಂಗಿನೇ, ವಿಡಿಯೋ ಮಾಡಿದ್ಲು ಅಂತಲೇ ಜಾಗ ಬಿಟ್ಬಿಟ್ಟು ಬಂದೆ ನನ್ನ ತಂಗಿಗೆ. ನನಗೂ ಒಂದು ಟೈಮಲ್ಲಿ ಕೋಪ ಬಂದ್ಬಿಟ್ಟಿತ್ತು, ಯಾಕಂದರೆ ಜಾಗನೇ ಬಿಡಲ್ಲ ಅಂತಾಳಲ್ಲ ಅಂತ. <laughs> ಅಂದರೆ ನಾನು ಹೋಗಿ ಹೋಗಿ ಬರ್ತಾಯಿದ್ದೆ ಅಲ್ಲಿ. ಒಂದು ಸ್ವಲ್ಪ ಅಕ್ಕಂಗೆ ಅಂತಾದರೂ ಒಂದು ಸ್ವಲ್ಪ ಸ್ಪೇಸ್ ಬಿಡಬೇಕಾಗಿತ್ತು, ಬಟ್ ಅವಳು ಬಿಡಲಿಲ್ಲ. ವಿಡಿಯೋ ನೋಡ್ತಾಯಿದ್ರೆ ಕಮೆಂಟ್ ಮಾಡಿ Bhoomika madam. So yes, and ಅದಾದಮೇಲೆ ನಾನು ಹುಡ್ಗಿಗೆ ಹಾಕೋದು ಮಾತ್ರ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಆ್ಯಂಡ್ ಅದಾದಮೇಲೆ ನಮ್ಮ ಅತ್ತಿಗೆಯವರು ಕೂಡ ಹಾಕೋತಾಯಿದ್ರು. ನನಗೆ ಏನಂದರೆ ಅತ್ತಿಗೆಯವರು ಅಂದರೆ ನನಗೆ ಸ್ವಂತ ಅಣ್ಣಂದ್ರಲ್ಲ, ನಮ್ಮ ರಿಲೇಟಿವ್ ಅಂದರೆ ನಮ್ಮ ದೊಡ್ಡಮ್ಮನ ಮಕ್ಕಳು. ಬಟ್ ಆ ಅಣ್ಣಂದ್ರ ಮೇಲೆ ಜಾಸ್ತಿ ಗೌರವ, <laughs> ರೆಸ್ಪೆಕ್ಟ್ ಜಾಸ್ತಿ. ಸೊ ಅದಕ್ಕೆ ನಾನು ಅವ್ರದ್ದು ಒಂದಷ್ಟು ಕ್ಲಿಪ್ಪಿಂಗ್ಸ್ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ವ್ಲಾಗಲ್ಲಿ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಸೊ ಅದನ್ನು ಕೂಡ ನಾನು ಇದೇ ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನೋಡ್ಬೋದು, ಹುಡುಗಿಗೆ ವೀಳ್ಯದೆಲೆ ಮೇಲೆ ಬಳೆ ಇಟ್ಬಿಟ್ಟು ಫೋಟೋಗೆ ಪೋಸ್ ಕೊಡೋಕ್ಕೆ ಎಲ್ಲ ರೆಡಿ ಮಾಡಿಕೊಡ್ತಾಯಿದ್ದಾರೆ ಬಳೆ ಶಾಸ್ತ್ರದವರು ಆಂಟಿ. ಇವರು ಅಷ್ಟೇ ತುಂಬ ಚೆನ್ನಾಗಿ ಮಾತಾಡ್ಕೊಂಡು ಬಳೆ ಎಲ್ಲ ಹಾಕಿದ್ರು. ಈ ಥರದವ್ರ ಹತ್ರ ಅಂದರೆ ಜಾಸ್ತಿ ಮಾತಾಡ್ತಾರಲ್ಲ ಅವ್ರ ಹತ್ರ ಎಲ್ಲ ನಮ್ಮ ಭೂಮಿಕನ್ ಬಿಟ್ಟರೆ ಇನ್ನೂ ಜಾಸ್ತಿ ಮಾತಾಡ್ತಾಳೆ. ಅಷ್ಟು ಮಾತಲಾಡಿ ಅಂತಾರೆ ನಮ್ಮ ಕಡೆ, ಆ ಥರ ಅವಳು ಜಾಸ್ತಿ ಮಾತಾಡ್ತಾಳೆ ಎಲ್ಲರ ಹತ್ರನೂ ಅಷ್ಟೇ. ಕಲ್ಲೂ ಮಾತಾಡ್ಸ್ಕೊಬಂದ್ಬಿಡ್ತಾಳೆ ಆ ಥರ. ಸೊ ಹುಡುಗಿಗೆ ಆಂಟಿನೇ ಅಂದರೆ ಅವ್ರಿಗೆಲ್ಲ ಮದುವೆಗಳ್ಗೆ ಹೋಗಿ ಹೋಗಿ ರೂಢಿ ಇರುತ್ತಲ್ಲ, ಆಂಟಿನೇ ಪೋಸ್ ಮಾಡೋದು ಹೇಳ್ಕೊಡ್ತಾಯಿದ್ದಾರೆ, ಹಿಂಗೆ ಫೋಟೋ ತೆಗೆಸ್ಕೊ, ಹಂಗೆ ಫೋಟೋ ತೆಗೆಸ್ಕೊ ಅಂತ. ಸೊ ಇಲ್ಲಿ ಎಲ್ಲ ಹುಡುಗಿದಾದಮೇಲೆ ರಿಲೇಟಿವ್ಸ್ ಎಲ್ಲ ಕುತ್ಕೊಂಡು ಬಳೆ ಹಾಕ್ಸ್ಕೊತಾ ಇದ್ದಾರೆ. ನಾನು ಹೇಳ್ದ್ನಲ್ಲ ನಮ್ಮ ಅಣ್ಣನ ಹೆಂಡ್ತೀರು ಅಂತ, ನನಗೆ ಅತ್ತಿಗೆಯರಾಗಬೇಕು. ಸೊ ಒಬ್ಬೊಬ್ರದ್ದು ವೀಡಿಯೋಸ್ ಮಾಡಿದ್ದೀನಿ. ಇವ್ರು ಬಂದು ನಮ್ಮ ನಿಂಗಣ್ಣ ಅಂತ ಇದ್ದಾರೆ, ಅವರು ಕೂಡ ಅತ್ತಿಬೆಲೆಯಲ್ಲೇ ಇರೋದು, ಅವರ ವೈಫು. ಸೊ ಅತ್ತಿಗೆ ಆಗ್ಬೇಕು ನನಗೂ. ಮತ್ತು ಇವು ಫಸ್ಟು ಅಣ್ಣನ ಹೆಂಡ್ತಿ ಅನ್ನೋದಕ್ಕಿಂತ ನಮ್ಮ ರಿಲೇಟಿವ್, ನಮ್ಮಮ್ಮಂಗೆ ಅಕ್ಕನ ಮಗಳು ಮೇ ಬಿ ಇರ್ಬೋದು. ಸೊ ಮೇ ಬಿ ಅಕ್ಕನ ಮಗಳು ಅತ್ತಿಗೆ ಮಗಳು ಇರಬೇಕು. ಎಸ್, ಹಂಗೆ ರಿಲೇಟಿವ್. ಇವರು ಅಷ್ಟೇ, ಇನ್ನೊಬ್ಬರು ಅಲ್ಲಿ ಅಂದರೆ ಇವರೆಲ್ಲ ಒಂದು ವಾರ ವಾರ ಗೀತೀರೆ ಇವರೆಲ್ಲ. ಹಿಂದೆ ಇದ್ದಾರಲ್ಲ ಅವ್ರು ಬಂದು ನಮ್ಮ ನಾಗಣ್ಣ ಅಂತ ನಿನ್ನೆ ವಿಡಿಯೋನಲ್ಲಿ ತೋರಿಸಿದ್ದೆ, ಅವ್ರ ವೈಫು. ಸೊ ಇವ್ರು ಬಂದು ನಮ್ಮ ಮಂಜಣ್ಣ ಅಂತ ಇದ್ದಾರೆ, ಅವ್ರ ವೈಫು. ಸೊ ಅಣ್ಣಂದರು ಅಂತ ಹೇಳ್ಕೊಳ್ಳೋದಕ್ಕೆ ಅವ್ರನ್ನೂ ನಾನು ಇಷ್ಟಪಡ್ತೀನಿ, ಯಾಕಂದರೆ ಅಷ್ಟೇ ಅವರು ಅಷ್ಟು ಪ್ರೀತಿ ತೋರಿಸ್ತಾರೆ ಅಂತಲೇ ಹೇಳ್ಬೋದು. ಇಷ್ಟ ಆಗುತ್ತೆ. ಆ್ಯಂಡ್ ನನ್ನ ತಂಗಿ ನೋಡ್ಬೋದು, ಯಾರು ಹಾಕಿಸ್ಕೊತಿದ್ರು ಅವ್ರ ಹತ್ರ ನೆಕ್ಸ್ಟ್ ನನಗೆ ಜಾಗ ಬಿಡಿ, ನನಗೆ ಜಾಗ ಬಿಡಿ ಅಂತ ಹೇಳ್ಕೊಂಡು ಕೂತಿದ್ಲು. ಅದಕ್ಕೆ ಅವಳೇ ಹಾಕಿಸ್ಕೊಳ್ಳಿ ಅಂತ ಒಂದಷ್ಟು ಕ್ಲಿಪ್ಪಿಂಗ್ಸ್ನ ನಾನು ರೆಕಾರ್ಡ್ ಮಾಡಿಕೊಂಡು ಆಮೇಲೆ ಸುಬ್ಬು ಆಯ್ತಾ ಅಂತ ಸುಬ್ಬನ ಕರ್ಕೊಂಡು ಮನೆಗೆ ಬಂದೆ ಫ್ರೆಂಡ್ಸ್. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್ ನೋಡಿ. ಫೈನಲಿ ಇವಳು ಕಪ್ಪು ಬಳೆ ಹಾಕ್ಸ್ಕೊಂಡು ಇವಳು ಕೂಡ ನನ್ನ ಜೊತೆನೇ ಬಂದಳು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಧಾರೆ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. And yes, thanks for watching. ನಮಸ್ಕಾರ.